ಗಾಂಧಿ ಪ್ರತಿಮೆ ನಿರ್ಮಾಣ ಗುದ್ದಲಿ ಪೂಜೆಗೆ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ನಿರ್ಲಕ್ಷ್ಯ, ಶಿಷ್ಟಾಚಾರ ಉಲ್ಲಂಘಿಸಿ ಕಡೆಗಣಿಸಿದ ತಾಲೂಕು ದಂಡಾಧಿಕಾರಿಗಳ ನಡೆಯನ್ನು ಖಂಡಿಸಿದ ನಗರಸಭೆ ಅಧ್ಯಕ್ಷರಾದ ಆಶಾ ರಾಜಶೇಖರ್ ಸೇರಿದಂತೆ ನಗರಸಭೆ ಉಪಾಧ್ಯಕ್ಷರಾದ ಸಿಪಿಎನ್ ನವೀನ್ ಮತ್ತು ಸದಸ್ಯರುಗಳು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಯನ್ನು ನಿರ್ಮಾಣ ಮಾಡಲು ಹೊಸಕೋಟೆ ತಾಲೂಕಿನಲ್ಲಿ ಮಾನವ ಹಕ್ಕುಗಳ ಜನಜಾಗೃತಿ ಸಮಿತಿಯ ರಾಜ್ಯಾಧ್ಯಕ್ಷರಾದ ವರದಾಪುರ ನಾಗರಾಜ್ ಸೇರಿದಂತೆ ಹಲವಾರು ಮುಖಂಡರುಗಳು ಹೋರಾಟ ಸಮಿತಿಯನ್ನು ರಚಿಸಿಕೊಂಡು ಹೋರಾಟವನ್ನು ನಡೆಸಿಕೊಂಡು ಬಂದಿದ್ದರು. ಅದರ ಫಲಶ್ರುತಿಯಾಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ನಗರಸಭೆಗೆ ಅರ್ಜಿಯನ್ನು ನೀಡಿ ಹತ್ತು ಲಕ್ಷ ರೂಪಾಯಿ ಹಣವನ್ನು ಮಂಜೂರು ಮಾಡಲಾಗಿತ್ತು. ಇನ್ನು ಈ ಹಣದಲ್ಲಿ ಏಳೂವರೆ ಲಕ್ಷ ಬಿಡುಗಡೆಯಾಗಿದ್ದು, ಇದಕ್ಕೆ ಗುದ್ದಲಿ ಪೂಜೆಯನ್ನು ಇಂದು ತಾಲೂಕು ದಂಡಾಧಿಕಾರಿಗಳು ನಗರ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಗಾಂಧೀಜಿಯವರ ಪ್ರತಿಮೆ ನಿರ್ಮಾಣ ಮಾಡಲು ಗುದ್ದಲಿ ಪೂಜೆ ಮಾಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮಕ್ಕೆ ನಗರದ ಪ್ರಥಮ ಪ್ರಜೆಯಾದಂಥ ನಗರಸಭೆ ಅಧ್ಯಕ್ಷರು ಆಗಿರುವ ಆಶಾ ರಾಜಶೇಖರ್ ಅವರು ಸೇರಿದಂತೆ ಉಪಾಧ್ಯಕ್ಷರು ಹಾಗೂ ನಗರಸಭಾ ಸದಸ್ಯರುಗಳಿಗೆ ಆಹ್ವಾನ ನೀಡದೆ ಕಡೆಗಣಿಸಿದ ಹಿನ್ನೆಲೆಯಲ್ಲಿ ಇಂದು ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ತಾಲೂಕು ದಂಡಾಧಿಕಾರಿಗಳ ನಡೆಯನ್ನು ಖಂಡಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಹೋಗದೆ ಬಹಿಷ್ಕಾರ ಹಾಕಿದ್ದು, ತಾಲೂಕು ದಂಡಾಧಿಕಾರಿಗಳ ಶಿಷ್ಟಾಚಾರ ಉಲ್ಲಂಘನೆಯನ್ನು ಖಂಡಿಸಿದ್ದಾರೆ. ಮುಂದೆ ಈ ರೀತಿಯಾಗಿ ವರ್ತಿಸದಂತೆ ಗೌರವವನ್ನು ನೀಡಿ ಗೌರವಯುತವಾಗಿ ಯಾವುದೇ ಕಾರ್ಯಕ್ರಮಗಳಿಗೆ ನಗರದ ಪ್ರಥಮ ಪ್ರಜೆಗೆ ಸದಸ್ಯರುಗಳಿಗೆ ಆಹ್ವಾನ ನೀಡಬೇಕೆಂದು ಒತ್ತಾಯಿಸಿದ್ದಾರೆ.
ಎರಡು ಸಾವಿರದ ಇಪ್ಪತ್ತಲ್ಲಿ ವರ್ಧಾಪುರ ನಾಗರಾಜ್ ಅವರು ಒಂದು ಮನವಿನ ನಮ್ಮ ಬೋರ್ಡಿಗೆ ಸಲ್ಲಿಸ್ತಾರೆ. ಏನಂದರೆ, ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಯನ್ನು ನಾವು ನಿರ್ಮಿಸಬೇಕು ಅಂತೇಳಿ. ಆವಾಗ ನಾವು ಬೋರ್ಡ್ಗೆ ಅಪ ಇದನ್ನು ಟಾಪಿಕನ್ನು ಇಟ್ಕೊಂಡು ಮಾತಾಡ್ತೀವಿ. ಸರಿ, ಮ ನಮ್ಮ ಪಿತಾಮಹ ಆದ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಯನ್ನ ಸ್ಥಾಪಿಸ್ಬೇಕು ಅಂತದ್ದು ಖುಷಿಯಾದ ವಿಷಯ. ನಾವೆಲ್ಲ ಒಪ್ಪಿಗೆಯಾಗಿ ಖುಷಿಯಾಗಿ ಸಂತೋಷದಿಂದ ಆ ಪುತ್ಥಳಿಯನ್ನು ನಿರ್ಮಿಸಿ ಅಂತೇಳಿ ಪರ್ಮಿಷನ್ ಕೊಟ್ಟು ನಮ್ಮ ನಗರಸಭೆ ಅಡಿಯಲ್ಲಿ ಹತ್ತು ಲಕ್ಷ ಅಮೌಂಟನ್ನು ಸ್ಯಾಂಕ್ಷನ್ ಮಾಡ್ತೀವಿ. ಅದರಲ್ಲಿ ಅದು ನಿರ್ಮಿಸೋಕೆ ಅಂತೇಳಿ ಏಳುವರೆ ಲಕ್ಷ ನಮ್ಮ ನಗರಸಭೆಯಿಂದ ನಾವು ಆಲ್ರೆಡಿ ಈಗ ಅವ್ರಿಗೆ ಸ್ಯಾಂಕ್ಷನ್ ಮಾಡಿದ್ದೀವಿ. ಈಗ ಈ ದಿನ ಏನು ಅವರು ಭೂಮಿ ಪೂಜೆ ಮಾಡಬೇಕು ಅಂತೇಳಿ ತಹಸೀಲ್ದಾರ ಗಮನದಲ್ಲಿದ್ದು ನಮಗೆ ಕಮಿಷನರು ಹೇಳಿದ್ದಾರೆ, ಇವತ್ತು ಗುದ್ಲಿ ಪೂಜೆ ಇದೆ ಅಂತೇಳಿ. ಈಗ ತಹಸೀಲ್ದಾರು ಅವರ ಗಮನದಲ್ಲೇ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಆಯ್ಕೆ ಆಗಿದ್ದಾರೆ. ಒಂದು ವಾರದಿಂದ ನಾವು ಆಡಳಿತ ಮಾಡ್ತಾ ಇದ್ದೀವಿ. ಇದು ಅವ್ರಿಗೆ ಗಮನದಲ್ಲಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಈ ದಿನ ಏನು ಗುದ್ದಲಿ ಪೂಜೆ ಮಾಡ್ತಿದ್ದಾರೆ, ನಮ್ಮ ಸದಸ್ಯರಿಗಾಗ್ಲಿ ಉಪ ಅಧ್ಯಕ್ಷರಿಗಾಗ್ಲಿ ಉಪಾಧ್ಯಕ್ಷರಿಗಾಗ್ಲಿ ಸದಸ್ಯರಿಗಾಗ್ಲಿ ಯಾವುದೇ ಒಂದು ಇನ್ವಿಟೇಷನ್ ಆಗಲಿ ಮಾಹಿತಿ ಆಗಲಿ ನಮಗೆ ಕೊಡ್ದಿರಾ ಈ ದಿನ ಏಕಾಏಕಿ ನಿನ್ನೆ ನೈಟು ನಮ್ಮ ಕಮಿಷನರ್ ಹೇಳ್ತಾರೆ ಗುದ್ಲಿ ಪೂಜೆ ಇದೆ ಬನ್ನಿ ಅಂತ. ಇದು ನಮಗೆ ಎಲ್ಲಿಂದ ಇನ್ವಿಟೇಷನ್ ಬರಬೇಕೋ ಅಲ್ಲಿಂದ ನಮ್ಗೆ ಇನ್ವಿಟೇಷನ್ ಬರಲಿಲ್ಲ. ತಹಸೀಲ್ದಾರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರೆಲ್ಲ ಗಮನ ಇಟ್ಕೊಂಡು ನಮ್ಮ ನಗರಸಭೆಯಿಂದ ಏನು ನಾವು ಹಣನ ಬಿಡುಗಡೆ ಮಾಡಿದ್ದೀವಿ, ನಮ್ಮನ್ನೆಲ್ಲ ಸದಸ್ಯರನ್ನ ಗಮನ ಇಟ್ಕೊಂಡು ನಮ್ಮನ್ನೆಲ್ಲ ಇನ್ವಿ ಇನ್ವಿಟೇಷನ್ ಕೊಟ್ಟು ಅವರು ಕರಿಬೇಕಿತ್ತು. ಈ ಹಣ ಯಾರಿಂದನೂ ಬಂದಿದ್ದಲ್ಲ, ನಮ್ಮ ನಗರದಿಂದ ಜನಗಳ ಹಣ ಜನಗಳ ಹಣ ಇರೋದ್ರಿಂದ ಎಲ್ಲರ ಗಮನಕ್ಕೆ ತಂದು ಈ ಕೆಲಸ ಮಾಡ್ಬೇಕಿತ್ತು ಅವರು. ನಮಗೆ ಸ್ವಲ್ಪ ಬೇಸರ ತಂದಿದೆ, ಎಲ್ಲ ಸದಸ್ಯರಿಗೂ ನಮ್ಮೆಲ್ರಿಗೂ ಬೇಸರ ತಂದಿದೆ. ಯಾಕಂದ್ರೆ ಅವರು ಕಾರ್ಯಕ್ರಮ ಮಾಡ್ತಿದ್ದಾರೆ, ಮಾಡ್ಲಿ, ನಮಗೂ ಖುಷಿ. ಯಾಕಂದ್ರೆ ಅದು ಖುಷಿಯಿಂದಾನೇ ಆ ಪುತ್ಥಳಿ ಮಾಡ್ಲಿ ಅಂತಾನೆ ಸಂತೋಷದಿಂದ ನಾವು ಹಣನ ಬಿಡುಗಡೆ ಮಾಡಿರೋದು. ಆ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅಟ್ಲೀಸ್ಟ್ ನಮ್ಗೊಂದು ಇನ್ವಿಟೇಷನ್ ಕಾರ್ಡ್ ಆದ್ರೂ ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಹೇಳ್ತಾ ಇದ್ದೀನಿ.
ಇವತ್ತಿನ ದಿನ ಮಹಾತ್ಮ ಗಾಂಧೀಜಿ ಅವರ ಗುದ್ಲಿ ಪೂಜೆಯನ್ನು ನಮ್ಮ ತಾಲೂಕು ಆಫೀಸಲ್ಲಿ ಮಾಡ್ತಾ ಇದ್ದಾರೆ. ಅದು ನಮಗೆ ಯಾವ ರೀತಿ ಮಾಹಿತಿ ಕೊಟ್ಟಿಲ್ಲ. ನಮ್ಮ ನಗರಸಭೆ ಫಂಡಿಂದ ನಾವು ಹತ್ತು ಲಕ್ಷ ಮೀಟಿಂಗಲ್ಲಿ ಇಕ್ಕಿ ರಿಸರ್ವೇಷನ್ ಮಾಡಿ ಸ್ಯಾಂಕ್ಷನ್ ಮಾಡಿದ್ದೀರಿ. ಅದರಲ್ಲಿ ಏಳುವರೆ ಲಕ್ಷ ಈಗ ಅನುದಾನ ಕೊಟ್ಟಿದ್ದೀರಿ ನಮ್ಮ ನಗರಸಭೆಯಿಂದ. ತಹಶೀಲ್ದಾರ್ ಅವರು ಇವತ್ತೆಲ್ಲ ನಮ್ಮ ಬೋರ್ಡ್ ಬಂದಾಗಿಂದ ನಮಗೆ ಯಾವ ರೀತಿ ಯಾವ ಜಯಂತಿಗೂ ಅವರು ಮಾಹಿತಿ ಕೊಡ್ತಾ ಇಲ್ಲ. ನಮಗೆ ಎಲ್ಲ ನಗರಸಭೆ ಸದಸ್ಯರುಗಳಿಗೂ ತಾಲೂಕು ಆಫೀಸಿಂದ ಮಾಹಿತಿ ಕೊಡಬೇಕು. ಏನು ಮಾಡಿದ್ರು ತಾಲೂಕು ಆಫೀಸಲ್ಲಿ ಮಾಹಿತಿ ಕೊಡಬೇಕು ನಮಗೆ. ಯಾರು ನಗರಸಭೆ ಸದಸ್ಯರು ಕೊಟ್ಟಿಲ್ಲ, ಅಧ್ಯಕ್ಷರು ಕೊಟ್ಟಿಲ್ಲ, ಉಪಾಧ್ಯಕ್ಷರು ಕೊಟ್ಟಿಲ್ಲ. ಸುಮ್ಮನೆ ಒಂದೇನೋ ಕಾಟಾಚಾರಕ್ಕೆ ನಮ್ಮ ಕಮಿಷನರ್ಗೆ ಫೋನ್ ಮಾಡಿ ಹೇಳ್ತಾರೆ. ಈಗ ತಾಲೂಕು ಆಫೀಸಲ್ಲಿ ಅದು ನಡೀತಾ ಇರೋದು ಗಾಂಧಿ ಪ್ರತಿಮೆ. ಅವರು ನಮಗೆ ಮಾಹಿತಿ ಕೊಡಬೇಕು. ಎಲ್ಲ ಸದಸ್ಯರಿಗೂ ಒಂದು ಲೆಟ್ರ್ ಕಳಿಸಿ ಈ ಥರ ಮಾಡ್ತಾ ಇದ್ದೀರಿ, ಅಧ್ಯಕ್ಷರು ಉಪಾಧ್ಯಕ್ಷರ ಹೆಸರು ಹಾಕಿ ಈ ಥರ ಸದಸ್ಯರುಗಳೆಲ್ಲ ಇದು ಮಾಡಿ ಒಂದು ಮಾಹಿತಿ ಕೊಡಬೇಕು. ಮಾಹಿತಿ ಕೊಟ್ಟಿಲ್ಲ. ಕಮಿಷನರ್ ಇವರು ನಮ್ಮ ತಹಶೀಲ್ದಾರ್ ಏನು ಮಾಡ್ತಾ ಇದ್ದಾರೆ ಅಂದರೆ ಅದೇನೋ ಗೊತ್ತಿಲ್ಲ, ಅದೇನೋ ರಾಜಕೀಯ ಮಾಡ್ತಾ ಇದ್ದಾರೋ ಅದೇನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ನಮಗೆ. ಅವರಲ್ಲಿ ನಾವು ಮನವಿ ಮಾಡೋದೇನಂದರೆ ಎಲ್ಲರನ್ನೂ ವಿಶ್ವಾಸ ತಗೊಂಡು ಮಾಡ್ರಿ, ನಾವು ಕೈ ಜೋಡಿಸ್ತೀರಿ, ಎಲ್ಲರೂ ಕೈ ಜೋಡಿಸಿ ಮಾಡೋಣ. ನಮಗೇನು ಮಾಹಿತಿ ಕೊಟ್ಟಿಲ್ಲ, ಅದಕ್ಕೋಸ್ಕರ ನಾವು ಇವತ್ತು ಬಾಯ್ಕಾಟ್ ಮಾಡ್ತಾ ಇದ್ದೀರಿ. ನಾವು ಅದಕ್ಕೆ ಆ ಗುದ್ಲಿ ಪೂಜೆಗೆ ನಾವು ಹೋಗ್ತಾ ಇಲ್ಲ. ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಯಾರೂ ಹೋಗ್ತಾ ಇಲ್ಲ. ಈಗ ಈಗಲೂ ಅಷ್ಟೇ ನಾವು ನಮ್ಮ ನಗರಸಭೆಯಲ್ಲಿ ಗಾಂಧಿ ಜಯಂತಿ ಎಲ್ಲರಿಗೂ ಪೂಜೆ ಮಾಡಿದ್ರಿ. ಇವತ್ತು ನಮಗೆ ಅಭಿಮಾನ ಐತೆ ಗಾಂಧಿಯವ್ರ ಜಯಂತಿ ಬಗ್ಗೆ, ನಮ್ಮ ಗಾಂಧಿಯವ್ರ ಬಗ್ಗೆ ಅಭಿಮಾನ ಐತೆ ನಮಗೆ. ಆದ್ರೂ ಇವತ್ತು ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ, ನಾವು ಅದಕ್ಕೆ ಹೋಗ್ತಾ ಇಲ್ಲ. ಖಂಡಿಸ್ತೀರಿ ನಾವು ತಹಶೀ ಕಮಿಷನರ್ನ, ತಹಶೀಲ್ದಾರ್ನ ಖಂಡಿಸ್ತೀರಿ ಇವತ್ತು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ವಿ.
ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನ ಶುಭಾಶಯಗಳು. ನಾವು ಈಗ ತಾನೇ ಇಲ್ಲೇ ನಗರಸಭೆಯಲ್ಲಿ ಪೂಜೆ ಮುಗಿಸ್ಕೊಂಡು ಬಂದಿರೋಂಥದ್ದು. ಮತ್ತು ಮ- ಅಮಾವಾಸ್ಯೆ ನಮ್ಮ ಮನೆ ನಾವು ಪೂಜೆ ಏನೇ ಕಾರ್ಯಕ್ರಮ ಮಾಡಬೇಕಾದ್ರೆ ನಾವು ಅಮಾವಾಸ್ಯೆ ದಿನ ಮಾಡ್ತೀರಾ, ಅದನ್ನು ಸ್ವಲ್ಪ ಮನದಲ್ಲಿಟ್ಕೊಂಡು ಮಾಡಬೇಕಾಗಿರೋದು. ಗಾಂಧಿ ಜಯಂತಿ ಅಕ್ಟೋಬರ್ ಎರಡು ಅದು ಎಲ್ಲರೂ ಸರ್ವೇ ಸಾಮಾನ್ಯ, ಅದೇನೇ ಇರಲಿ, ಆವತ್ತು ಯಾವುದೇ ಕಾರ್ಯಕ್ರಮ ಇರಲಿ ಏನೇ ಆಗಿರಲಿ, ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ಅವತ್ತು ಆ ಕಾರ್ಯಕ್ರಮ ಮಾಡಲೇಬೇಕು. ಅದು ಬಿಟ್ಟು ಇವತ್ತು ಪುತ್ಥಳಿ ಇಡೋಂಥದ್ದು ತಪ್ಪು ನಮಗನ್ಸಿದ್ದು ಪ್ರಕಾರ. ನಮ್ಮ ಮನೆ ನಾವು ಪೂಜೆ ನಾವು ಏನು ಮಾಡ್ತೀರೋ ಅದೇ ರೀತಿಯಲ್ಲಿ ನಾವು ಒಳ್ಳೇದಾಗಲಿ ಅಂತ ಮಾಡ್ಬೇಕಾದ್ರೆ ಒಳ್ಳೆ ರೀತಿಯಲ್ಲಿ ಮಾಡಬೇಕು ಅನ್ನೋದು ನಮ್ಮ ಅನಿಸಿಕೆ. ಈ ರೀತಿಯಲ್ಲಿ ನಮ್ಮ ನಗರಸಭೆಯಿಂದ ಏನು ವರದಾಪುರ ನಾಗರಾಜ್ ಅವರು ನಮ್ಮ ಮನವಿಗೆ ಮಾಡ್ತಾರೆ, ಗಾಂಧಿ ಪ್ರತಿಮೆ ಒಂದು ಮಾಡಬೇಕು ಅಂತ. ಆ ಮನವಿಯಿಂದ ಇಟ್ಕೊಂಡು ನಾವು ಆಯಾ ಬಜೆಟ್ ಮೀಟಿಂಗಲ್ಲಿ ಹತ್ತು ಲಕ್ಷ ಅವರು ಮನವಿ ಕೊಟ್ಟಾಗ ಹತ್ತು ಲಕ್ಷ ಇಟ್ಟಿರ್ತೀವಿ ನಾವು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ. ಅದಾದ ನಂತರ ಅವರು ಕೆ ಡಿ ಅಂದರೆ ಕೆ ಡಿ ಎಲ್ಲ ಕೊಡ್ತಾರೆ, ಏನೋ ಅವ್ರು ಕೊಡ್ಬೇಕಂದ್ರೆ ನಿರ್ಮಿತಿ ಕೇಂದ್ರಕ್ಕೆ ಅವ್ರು ಮಾಡ್ಬೇಕಂತ. ಅವರು ಮಾಡಿದಾದ್ಮೇಲೆ ಏಳು ಲಕ್ಷ ಅದಕ್ಕೆ ಅಮೌಂಟ್ ಹೋಗಿದೆ ನಮ್ಮ ನಗರಸಭೆ ವತಿಯಿಂದ. ಅದು ಹೋದ್ಮೇಲೆ ನಮ್ಮ ಗಮನಕ್ಕೆ ಬಂದಿಲ್ಲ ಇದು. ರಾತ್ರಿ ಏಳು ಗಂಟೆಯಲ್ಲಿ ಒಂದು ಲೆಟ್ರು ಕಮಿಷನರ್ ಕಡೆಯಿಂದ, ಕಮಿಷನರ್ ಏನೋ ಹಿಂಗೆ ಪುತ್ತಳಿಕೆ ಇಡ್ತಾ ಇದ್ರೆ ನೀವು ಬರಬೇಕು, ಗಾ ಹಾಕಬೇಕು ಪೂಜೆಗೆ, ಗುದ್ಲಿ ಪೂಜೆಗೆ ಅಂತ. ಇಷ್ಟೆಲ್ಲ ಮಾಡಿದ್ದು ನಾವು ಇವತ್ತು ಅವರು ಹೇಳಿದ್ರು ಅಂತ ಹೋಗ್ಬಿಡೋದಾ? ಇದನ್ನು ದಯವಿಟ್ಟು ಮುಂದಿನ ದಿನಗಳಲ್ಲಿ ಪರಿಶೀಲನೆ ಮಾಡಿ ಬೇರೆ ದಿನದಲ್ಲಿ, ಇವತ್ತು ಅಮಾವಾಸ್ಯೆ ಆಗಿದ್ರೆ ಬೇರೆ ದಿನದಲ್ಲಿ ಮಾಡ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.
ಬಣ್ಣ.
ಇವತ್ತು ಗಾಂಧಿ ಜಯಂತಿಯ ಶುಭಾಶಯಗಳು. ನಗರಾದ್ಯಂತ ಇವತ್ತು ಏನು ನಾವೆಲ್ಲ ಸಂಭ್ರಮದಿಂದ ಗಾಂಧಿ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಏನು ದಂಡಾಧಿಕಾರಿಗಳು, ಹೊಸಕೋಟೆಯ ದಂಡಾಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥ ಅಲ್ಲಿ ಪುತ್ಥಳಿ ಅನಾ ಇದು ಶಂಕು ಗುದ್ಲಿ ಪೂಜೆ ಮಾಡ್ತಾ ಇರೋವಂಥದ್ದಕ್ಕೆ ನಮ್ಮ ನಗರದಲ್ಲಿರೋ ಅಂಥವ್ರಿಗೆ ಯಾರಿಗೂ ಆಹ್ವಾನ ಇಲ್ಲ ಅಂತ ಒಂದು ಕಾರ್ಯಕ್ರಮನ ಅಲ್ಲಿ ಮಾಡ್ತಾ ಇದ್ದಾರೆ. ನಮಗಂತೂ ಇವತ್ತು ತುಂಬ ಬೇಸರಗೊಂಡಿದೆ. ಇವತ್ತು ನಾವೆಲ್ಲ ನಗರದಲ್ಲಿರ್ತಕ್ಕಂಥ ಎಲ್ಲ ನಾವು ಸದಸ್ಯರುಗಳೆಲ್ಲ ಇವತ್ತು ಅದನ್ನು ಬಾಯ್ಕಾಟ್ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮ ತುಂಬ ಖುಷಿ ತರೋವಂಥ ಕಾರ್ಯಕ್ರಮ. ನಾವೆಲ್ಲ ಸೇರಿ ಒಗ್ಗೂಡಿ ನಗರದಲ್ಲಿರ್ತಕ್ಕಂಥ ಹಿರಿಯರು, ಸದಸ್ಯರುಗಳು, ಚುನಾಯಿತ ಪ್ರತಿನಿಧಿಗಳು ಎಲ್ಲ ಸೇರಿ ಇವತ್ತು ಗಾಂಧೀಜಿಗೆ ಗೌರವ ಕೊಡುವಂಥ ದಿನ. ನಾವು ಇವತ್ತು ಅದನ್ನು ಯಾಕೆ ಬಾಯ್ಕಾಟ್ ಮಾಡ್ತೀವಿ ಅಂದರೆ, ಇವತ್ತು ನಮ್ಮ ನಗರದಲ್ಲಿರ್ತಕ್ಕಂಥ ಟ್ಯಾಕ್ಸ್ ಅಮೌಂಟ್ ಏನು ಎಲ್ಲ ಸಾರ್ವಜನಿಕರ ಹಣನ ನಾವು ಇವತ್ತು ಹತ್ತು ಲಕ್ಷ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ಮೀಸಲಿಟ್ವಿ. ವರದಾಪುರ ನಾಗರಾಜ್ ಅವ್ರು ಮನವಿ ಕೊಟ್ಟಿದ್ದನ್ನು ಇವಾಗ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ರು. ಮನವಿ ಕೊಟ್ಟಾಗ ನಾವೆಲ್ಲ ಪರಿಶೀಲನೆ ಮಾಡಿ ಇಂಥ ಒಂದು ಗಾಂಧಿ ಪ್ರತಿಮೆನ ನಾವು ಹೊಸಕೋಟೆಯಲ್ಲಿ ಎಲ್ಲೂ ಇಲ್ಲ ಅಂಥದನ್ನ ಹೃದಯ ಭಾಗವಾದಂಥ ನಮ್ಮ ತಾಲೂಕು ಕಚೇರಿನಲ್ಲಿ ಇದನ್ನ ಪ್ರತಿಷ್ಠಾಪನೆ ಮಾಡಲೇಬೇಕು ಅಂತೇಳಿ ನಾವೆಲ್ಲ ಇದು ಮಾಡಿ ತುಂಬ ಖುಷಿಯಿಂದ ಎಲ್ಲ ಒಮ್ಮತದಿಂದ ಹತ್ತು ಲಕ್ಷ ಮೀಸಲು ಇಡಬೇಕು ಅಂತೇಳಿ ಕೊಡಬೇಕು ಅಂತೇಳಿ ನಾವು ರೆಗ್ಯುಲೇಷನ್ ಮಾಡಿದ್ವಿ ಎರಡು ಸಾವಿರದ ಇಪ್ಪತ್ತರಲ್ಲಿ. ಆದರೆ ಅದನ್ನು ಮೊನ್ನೆ ಒಂದು ತಿಂಗಳಿಂದ ಏಳುವರೆ ಲಕ್ಷ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ ಡಿ ಸಿ ಅವರ ಆದೇಶದಲ್ಲಿ. ಆಗಲಿ, ಈಗ ಗುದ್ಲಿ ಪೂಜೆ ಮಾಡುವಾಗ ಎಲ್ಲ ಸದಸ್ಯರಿಗೆ ಹಿರಿಯ ನಾಗರಿಕರನ್ನು ಕರೆದು ಆ ಒಂದು ಪಿತಾಮಹ ಗಾಂಧಿ ತಾ ತಾತ ಅವ್ರನ್ನ ಅಲ್ಲಿ ಗುದ್ಲಿ ಪೂಜೆಗೆ ನಾವೆಲ್ಲ ಹೋಗಿ ಮಾಡಬೇಕಾಗಿತ್ತು. ಆದ್ರೆ ಅವರು ಯಾಕೋ ಕ ನಮ್ಮ ನಗರದಲ್ಲಿರೋ ಜನತೆನ, ನಮ್ಮ ಸದಸ್ಯರುಗಳನ್ನ, ಅಧ್ಯಕ್ಷರು ಉಪಾಧ್ಯಕ್ಷರನ್ನೆಲ್ಲ ಕಡೆಗಣಿಸ್ತಾ ಇದ್ದಾರೆ. ಇವತ್ತು ಯಾವುದೇ ಒಂದು ಇನ್ವಿಟೇಷನ್ ಆಗಲಿ, ಒಂದು ಪತ್ರಿಕೆಗಳಾಗ್ಲಿ, ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ನಾಮಫಲಕ ಹಾಕ್ಬೇಕು. ಆ ಒಂದು ನಡವಳಿಕೆ ನಡ್ಕೊಳ್ತಾ ಇಲ್ಲ. ಇವತ್ತು ಇವತ್ತು ಚುನಾವಣೆ ಮಾಡಿ ಚುನಾಯಿತರು ಮಾಡಿರೋದು ತಹಶೀಲ್ದಾರ್, ದಂಡಾಧಿಕಾರಿಗಳು, ಎ ಸಿ ಅವರು, ಡಿ ಸಿ ಅವರು ಎಲ್ಲ ಮುಂದೆ ನಿಂತ್ಕೊಂಡು ಇವ್ರನ್ನ ಅಧ್ಯಕ್ಷರು ಪಟ್ಟದಲ್ಲಿ ಕೂರಿಸಿದ್ರು. ಅವ್ರಿಗೆ ಗೊತ್ತಿಲ್ವಾ ಅಧ್ಯಕ್ಷರಿದ್ದಾರೆ, ನಗರಕ್ಕೆ ಒಂದು ಪ್ರಥಮ ಪ್ರಜೆ ಅವರು. ಮೊದಲನೇದಾಗಿ ಅದನ್ನ ತಿಳ್ಕೊಳ್ಬೇಕು, ಅರ್ಥಕೊಂಡು ನಗರದಲ್ಲಿ ಯಾವುದೇ ಕಾರ್ಯಕ್ರಮ ನಡೆದ್ರು ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ, ಸದಸ್ಯರುಗಳನ್ನ ಒಳಗೊಂಡು ಚುನಾಯಿತ ಪ್ರತಿನಿಧಿಗಳನ್ನ, ಹಿರಿಯ ನಾಗರಿಕರನ್ನ ಕರೆಸಿ ಅಂತ ಒಂದು ಕಾರ್ಯಕ್ರಮಗಳು ಮಾಡೋ ಅಂತ ಪದ್ಧತಿ ನಮ್ಮ ಹೊಸಕೋಟೆನಲ್ಲಿ ನಡೀತಾ ಇರೋವಂಥದ್ದು. ಈಗಾಗಲೇ ಈಗ ಪ್ರೋಟೋಕಾಲ್ನ ಇದು ಮಾಡಿ ಪಕ್ಕಕ್ಕಿಟ್ಟು ಇವತ್ತು ಉಲ್ಲಂಘ ಪ್ರೋಟೋಕಾಲ್ ಉಲ್ಲಂಘನೆ ಮಾಡಿ ಇಂಥ ಒಂದು ಕಾರ್ಯ ಕಾರ್ಯಕ್ರಮಗಳನ್ನ ರೂಪಿಸ್ತಾವ್ರೆ. ನಾವು ಅದಕ್ಕೆ ವಿರೋಧ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇಂಥ ಮಾಧ್ಯಮ ಮುಖಾಂತರ ನಾವು ಮಾಡಲೇಬೇಕು. ಇಲ್ಲ ಅಂದ್ರೆ ಅವರು ಪೂರ್ತಿ ನಮ್ಮ ನಗರನ, ನಮ್ಮ ನಗರದಲ್ಲಿರುವಂತ ಒಂದು ಪದ್ಧತಿಗಳನ್ನೇ ಕಡೆಗಣಿಸ್ತಾ ಇದ್ದಾರೆ. ಅದನ್ನ ಮುಂದ್ ಮುಂದಕ್ಕೆ ಆಗೋದು ಬೇಡ. ನಾವು ಮನವಿ ಮಾಡ್ತೀವಿ, ನಮ್ಮ ಶಾಸಕರಲ್ಲೂ ಮನವಿ ಮಾಡ್ತೀವಿ. ಇಂಥದನ್ನ ದಯವಿಟ್ಟು ಮುಂದಿನ ದಿನಗಳಲ್ಲಿ ಇದನ್ನ ಎಚ್ಚೆತ್ಕೊಂಡು ಸರಿಪಡಿಸಿ ನಮ್ಮನ್ನೆಲ್ಲ ಒಗ್ಗೂಡಿಸ್ಕೊಂಡು ಇಂಥ ಕಾರ್ಯಕ್ರಮಗಳು ಮಾಡಬೇಕು ಅಂತೇಳಿ ನಾನು ತ ಅವರಲ್ಲಿ ಮನವಿ ಮಾಡ್ತೇನೆ. ಜೈ ಹಿಂದ್, ಜೈ ಗಾಂಧಿ ತಾತ.